ಏ ಬಗ್ಗಲೆ
ಮತ್ ನೀನಂದಿ ಬಗ್ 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 ಬಗ್.
ಆ ಬಗ್ಗ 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 ಬಗ್ಗಲ್ಲ, ಇಲ್ಲಿ ಬಗ್ಗ ಬಗ್ಗಲ್ಲ ಅನ್ನಕತ್ತೈತಿ.
ಏನಾಗಕತ್ತೈತಿ?
ಚೋಳ ಕಡ್ದೈತ.
ಚೋಳ್ ಕಡಿತ. ಆನಂದವೋ ಪರಮಾನಂದವೋ, ಆನಂದವೋ ಪರಮಾನಂದವೋ, ಆನಂದವೋ ಪರಮಾನಂದವೋ. ನಿನಗ ಚೋಳ ಕಡೆಯ ಬದ್ಲಿ ಒಂದ ಡುಸ್ ಹಾವು ಕಡಿಬೇಕಾಗಿತ್ತು ನಿನಗ.
ಯಾಕ ನಾ ಸತ್ತಿದ್ನಿ ಅಂದ್ರ ನೀನೇನು ಮೂರ್ ಹಾದಿ ಮಣ್ಣ ತಿಂತೀಯಲ್ಲ?
ನಾ ಯಾಕೆ ಮಣ್ಣು ತಿನ್ನಾಕೋಲಿ?
ಹಾ
ಈ ಊರಾಗ ಒಂದು ಹೊಸ ಪದ್ಧತಿ ಮಾಡ್ಯಾರ.
ಯಾವುದು?
ಹೆಂಡತಿ ಸತ್ತ ಗಂಡ ಪರದೇಶಿ ಆಗ್ಬಿಟ್ನಂದ್ರ ಮನಿಗೆ ನಾಲ್ಕು ನಾಲ್ಕು ರೊಟ್ಟಿ ಕೊಡ್ತಾರಂತ.
ಹ್ಮ್
ಗುಂಡಣ್ಣ ಏನು ಕೆಲಸ ಮಾಡಲ್ಲ. ಗುಂಡಣ್ಣ ಎದ್ದನ್ನ ತಿಂದನ್ನ ಮಲ್ಗಣ್ಣ, ಗುಂಡಣ್ಣ ಎದ್ದನ್ನ ತಿಂದನ್ನ ಮಲ್ಗಣ್ಣ. ತಿಂದು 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 ದಪ್ಪಾಗಿ ಒಂದು ಹೊಸದ ಮದುವೆ ಕಿನ್ನ ಮತ್ತು ಹೊಸ್ಪಿ.
ಹೊಸಬಿ ಈ ಮಸಡಿ ಸಿಕ್ಕಿರದ ದೊಡ್ಡದಕ್ಕ.
ಹ್ಮ್
ಇನ್ನು ನೀ ಏ ಸುಮ್ಮನಿರ್ಲ ಯಾಕೆ?
ನಾವೇನ ರಾಜ ನಾವು ನಾವು ಹೂ ಅಂದ್ರೆ ಸಾಕು ಪಾಳೆ ಹಚ್ತಾವು. ನಾವು ಒಲ್ಲೆ ನಾತಿನಟ.
ಏ ನೋಡು ಅಂದ್ ನೋಡು.
ಏ ಒಲೆ ನಿನಕಿ ನಾವು ಊರ ಸೂರ್ಗೆ ಚಳ್ತಾರ ನೋಡೋರು. ಏ ನಿನ್ನ ಬೇಸುರ ಆ ನಿನ್ನ ಬೆಳತನ ಮನ್ಯಾಗ ನಮ್ಮನ್ನು ಒದಸ್ತೀರಿ ನೀವು. ನೀ ಮನ್ಯಾಗ ಹೋಗ ಆ, ಆ, ಆ ಅಂದ್ರೆ ಮುಗಿದು ಹೋತ್ ಕತಿ. ಅಳಬೇಡ, ಸರಳ ಹೇಳ.
ಒಲೆ ನಲುವಿನ ಮೇಲೆ ಏನ್ ಇಟ್ಟಿದ್ಯಾ?
ಮುಗಿತೇನು ನಂದು? ಆ ಆ
ಇಲ್ಲ, ಅದ ಅದ ಒಲಿ ಇಲ್ಲ ಇಲ್ಲ ಗೊತ್ತಿಲ್ಲ, ಏನ್ ನೆನಪಿಲ್ಲ.
ಯಾಕ ಮಾಡ್ಕೊ ನೆನಪು.
ಇಲ್ಲ ಅದ ಒಲಿ ನಲುವಿನ
ಆ ಮನೆಗೆ ನಾಲ್ಕು ನಾಲ್ಕು ರೊಟ್ಟಿ ಕೊಡ್ತಾರ. ಹೆಂಡತಿ ಸತ್ತು ಗಂಡೆ ಪರದೇಶ ಆಗ್ಬಿಟ್ನಂದ್ರೆ ಮನೆಗೆ ನಾಲ್ಕು ನಾಲ್ಕು ರೊಟ್ಟಿ ಕೊಡ್ತಾರ.
ಆ ನೀವು ಕೊಡ್ತಾರ. ನೀನು ಸಂತೋಷವಾಗಿರಾಕ್ ಬಿಡ್ತೀನಿ ಅಂತ ಕೊಂಡೇನ.
ಇನ್ನೊಂದು ಹಾ
ದೆವ್ವ ಇವತ್ತು ನಿನ್ನ ಗಂಟ್ಲ ಹಿಡಿತೀನಿ ನೋಡು,
ನಿನ್ನ ಗೋರಿ ಮೇಲೆ ಭಾರಿ ಕಂಟಿ ಮುಳ್ಳು ಬಡಿತೀನ.
ಬಿಡಂಗಿಲ್ಲ. ಬ್ರಹ್ಮ ರಾಕ್ಷಸಿ ಆಗಿರೋ ಬಂದ್ರೆ ನಿನ್ ರಕ್ತ
ನಿಮ್ಮವನ ಕಾಗಿ ಜೊತೆಗೆ ನೀನು
ಬೇಕು, ನಿನ್ ರಕ್ತ ಬೇಕು.
ನೋಡಿನ ಹುಷಾರ, ಭರ್ಜರಿ ಆಗೈತದ.
ಅಯ್ಯೋ ಯಾ ನಮ್ನೆ ಮಾಡಿ ಓ ಮರ ಅದ್ನ.
ಹಾ
ಒಲಿ ನಲ್ವಿನ ಮೇಲೆ ಏನಿಟ್ಟಿದ್ದಿ?
ಅದು ಒಲಿ ನೆಲುವಿನ ಮೇಲೆ ಇವತ್ತಿ ಉಂಡಿದ್ದೆ. ಯಾಕೆ
ಯಾಕ ನಿನ್ನ ಹಣ ಎತ್ಲಿ ಬೇರೆ ಎಲ್ಲೂ ಸಿಗ್ಲಿಲ್ಲ ನೀಡಾಕ ನಿನಗ? ಒಂದು ಮೂಲಾಗ ಹೋಗಿಬೇಕಿಲ್ಲ, ಒಯ್ದ ಯಾಕೆ ಅಲ್ಲಿಟ್ಟಿದ್ದೆ ಅಂದ.
ಯಾಕೆ ಯಾಕೆ?
ನನ್ನ ಗಂಡ ನನ್ನ ಸಲುವಾಗಿ ತಿನ್ನಾಕ ಏನೋ ತಂದಾನ ತಿಳ್ಕೊಂಡು ಒಲಿ ಮೇಲೆ ಕಾಲಿಟ್ಟು ಮ್ಯಾಲೆ ಕೈ ಹಾಕದೆ
ಯವ್ವಾ, ಒಲಿ ಮೇಲೆ ಕಾಲಿಟ್ಟ
ನಾನೇ ನೀ ಹೊಡೆದ್ದೆ ಅಂದ್ರ ಹೊಡಿ ನಿಮ್ಮೋನ್ ಹೊಡಿ.
ನಿನ್ನವನ ಹೆಣ್ಣ ನೀ ಎಲ್ಲರ.
ನಾ ಹೆಣ್ಣೆ, ನಾನು ಗೃಹಿಣಿ.
ಹಾ ಏನ್ ಹೆಣ್ಣೆ? ಹಾ ನಿಮ್ಮವನ ಒಲಿ ಅಂದ್ರಿ ಏನದ?
ಏನ್ ಒಲಿ?
ಅನ್ನಪೂರ್ಣೇಶ್ವರಿ ಇದ್ದಂಗ.
ಹಾ
ಬೆಳಗ್ಗೆದ್ದು ಕೊಳೆ ಜಳಕ ಮಾಡಿ ಒಲಿ ತೊಳೆದು ಪೂಜೆ ಮಾಡಿ ಗಂಡನ ಪಾದ ತೊಳೆದು ನೀರು ಕುಡಿಬೇಕು ನೀವು.
ಯಾವ್ದನ್ನ? ಇದನ್ನ ಯವ್ವ ಹಾಕರ್ ನೋಡಿ ಯವ್ವ.
ನೀವು ಇದು ಇಲ್ಲೋಡು ಇಲ್ಲೋಡು. ಹಾ ಹಿಂಗೆ ಹೇಸ್ಕೊತೀರಿ, ನೂರ ಎಂಟು ರೋಗ ಬರ್ತಾವ ನಿಮಗೆ.
ಹಾ
ನಾವು ಎಲ್ಲ ಕಡೆ ಅಡ್ಡಾಡಿ ಬಂದು ಬಿಟ್ಟಿರ್ತೀವಲ್ಲ, ಹಾ ಆಯುರ್ವೇದದ ಅಂಶಗಳು ನಮ್ಮ ಬಳ್ಳೊಳಗೆ ಸಿಕ್ಕೊಂಡಿರ್ತಾವು.
ಬರಿಗಲ್ಲೇ ಏನ
ಅದನ್ನ ನೀವು ಗೆಬ್ರಿ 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 ತಿಂದು ಬಿಟ್ರ ಯಾವ ರೋಗನೂ ಬರುದಿಲ್ಲ ನಿಮಗ. ಅದೆಲ್ಲ ಬಿಡ್ತೀರಿ. ಹಾಳು ಮಕ್ಕದಾಗ ಎದ್ದವ್ರ ಯವ್ವ ನನ್ನ ಗಂಡ ಏನ ತಿನ್ನ ತಣ್ಣ ಅಂತ ತಡಿ ಅಂತೇಳಿ ತಗೊಳಕ್ ಹೋಗ್ಬಿಟ್ಟು ಅನ್ನಪೂರ್ಣೇಶ್ವರಿಗೆ ಸಿಟ್ಟೇದ ಪಟ್ ಅಂತ ಹೊಡೆದು ಬಿಟ್ಟೈತೆ ಅದು.
ಆ, ಹಿಂಗ ಹೊಂಟಿ ನಾನು ಹೇಳ್ತೀನಲ್ಲ, ಬೆಳಗು ಮುಂಜಾನೆ ಹನ್ನೆರಡಕ್ಕೆ ಎದ್ದು ಒಂದಕ್ಕೆ ಒಲಿ ಸಾರಿಸಿ ಎರಡಕ್ಕೆ ಅಡಿಗೆ ಮಾಡಿ
ಚೋ ಯಾವಾಗ ಹನ್ನೆರಡು ಗಂಟೆಗೆ ಬೆಳಗ ಮುಂಜಾನೆ ಹನ್ನೆರಡು ಯಾವ ಯಾವ್ದ್ರ ಇರ್ಬೇಕು ನಿನಗದ? ಆ ಇಲ್ಲ ಇಲ್ಲ ನಿಮ್ದ ಆಗ್ಬಿಟ್ಟೈತಿ ಇಲ್ಲಿಗೆಲ್ಲ, ನಮ್ದು ಏನು ನಡಿವಲ್ ತೆಗೈತಿ.
ಒಟ್ಟು ಹಾಕ ಅಲ್ಲಿ ಹಾಕತ್ತೀನಿ, ಮೂರಕ್ಕೆ ಮತ್ತೆ ಮಕ್ಕೊಂಡ್ಬಿಡ್ತೇನೆ.
ಹಾ ಚಲೋ ನಿಮ್ಮ ಅವನ ಅಳಬೇಡ. ಚೋಳ ಹೆಂಗಿತ್ತು?
ಚೋಳ್ ನೋಡಕ ಇಷ್ಟುದ್ದ
ಹಾ
ಇಷ್ಟು ದಪ್ಪ ಮ್ಯಾಲ ಇಟ್ಟಿಟ್ಟಿಟ್ಟಿಟ್ಟಿಟ್ಟು ಉದ್ದ ಕೂದ್ಲಿದ್ದು
ಹಾ ಗಂಡನ್ ನೋಡಿಲಿಕ್ಕೆ ಬರಬರಿ, ಆ ಚೋಳಿನ ನೋಡಿ ಹೇಳಿಕೆ ನೋಡಿ ಎಷ್ಟು ವರ್ಣನೆ, ಇಟ್ಟು ದಪ್ಪ ಇಟ್ಟುದ್ದ ಎಲ್ಲ ಬಿಟ್ಟು ಆ ಕೂದ್ಲನ ನೋಡಿ ಹೇಳಿಕೆ ಅವನು. ಬಾ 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 ಅವಿ ಆ, ಅದು ಹಾವಿನ ಜೊತೆ ಸರ್ಸಾಡು ಚೋಳವಿ. ನೀ ಬದುಕುದಿಲ್ಲ, ನೀ ಸಾಯ್ತಿ,
ಅಂದ್ರ ನಾ ಸಾಯ್ತೀನ?
ಪಕ್ಕ ಸಾಯ್ತಿ. ನನಗ ಹೊಸಾದ ಪಿಕ್ಸ್.
ಅಯ್ಯಯ್ಯೋ, ಏನೋ ನೀನು ಹೆಂಡತಿಗೆ ಇಷ್ಟು ತ್ರಾಸ ಆಗೈತಂದ್ರೆ ನಿನಗ್ ನೋವು ಆಗವಲ್ದೇನು? ನಾ ಸಾಯ್ತೀನೋ ಗುಂಡ್ಯಾ, ನಾ ಸಾಯ್ತೀನಿ.
ಸಾಯ್ಲಿಯಪ್ಪ,
ಆ
ನೀ ಅಳಬೇಡವ್ವ, ಕೇಳಕ್ಕಾಗಲ್ಲ. ಅವ್ರ ಹುಡುಗರದ್ ಕೇಳಕ್ ಭಾಳ ಇಂಪೈತಿವ ನನಗ. ಹಾ
ಅಲ್ಲೇ ಸ್ವರ ಹಿಡಿಸತ್ತಲ್ಲ ನಿನಗೆ, ಆತ ಅವ್ರದ ಹಿಡಿಸ್ಕ ಹಿಡಿಸ್ಕ ಹಿಡಿಸ್ಕ.
ಹ್ಮ್ ಹ್ಮ್ ಓಕೆ, ಹಿಡಿಸ್ಕೋತೀನಿ ಹಿಡಿಸ್ಕೋತೀನಿ.
ಹಾ ಅಳ್ಳ ಅಪ್ಪಿ
ನಾ ಅಳಲ್ಲ ಪಿ,
ಅಳ್ಳ, ನೀವರ ಅಳ್ರಪ್ಪ, ಚಂದ ಅಳ್ತೀರಿ ಬಿಡಪ್ಪ. ಹಿಂಗ ಹತ್ತಿಲ್ಲ ನಾ, ಚಂದ ಅಳ್ತಾರ ನೋಡೋರು ನನಕಿಂತ.
ಆಗಲ್ಲ,
ಅಯ್ಯಯ್ಯ ಅಳೋ ಕಣ್ಣೀರ್ ಯಾಕ?
ಅಳಲ್ಲ. ಅದು ಹೊರಗೆ ಹೋಗ್ಬೇಕಾದ ನೀರು ಮಡಗಟ್ಟು ನಿಂತು ನೀರು ಕೆಟ್ಟು ಒಳಗೆ ಹುಳ ಆಗ್ಯಾವು.
ಹ್ಞೂ ನನಗ ಜಿಗ ಜಿಗ. ಹಾ
ನಾ ಹತ್ತು ಬಿಟ್ರ ಹುಳ ಸಾಯ್ತಾವು.
ಕಣ್ಣಾಗ ಬಳ್ಳ ಚುಚ್ಕೊಂಡ್ರ ಅವಳು, ಕಿವಿ ಕಿತ್ತಿ ನೆಲಕ್ ಬಿಡ್ತೀನಿ ಅಳಲೇ,
ನಾ ಎಲ್ಲಿ ಚುಚ್ಕೊಂಡ್ರು ಅಳಂಗಿಲ್ಲ. ಅಳಲ್ಲೇ ನಿಮ್ಮವನು
ಕಿವಿ ಕಿತ್ತಿ ನೆಲಕ್ ಬಿಡ್ತೀನಿ ಅಂದೆ.
ಏ ನಿಮ್ಮ ಹಂದಿ ಹುಟ್ಟದ್ದ ಹಂದಿಗಳೇ, ನಾವೇನು ತಗೊಂಡು ಮನೆಗೆ ಹೋಗ್ತೀವನು?
ತಂದಿ
ನಿಮಗ ಬಿಟ್ಟು ಹೋಗಲ್ಲ.
ಇಲ್ಲ, ತಗೊಂಡೋಗಿ ಮನ್ಯಾಗ ಫ್ರಿಜ್ನಾಗ ಇಡೋದನ್ನ.
ಹಂದಿಗಳೇ, ಗದ್ದ ಗಲಾಟಿ ಮಾಡಬೇಡಿ, ಸಾಲು ಸಾಲಾಗಿ ಬನ್ನಿ.
ಹ್ಮ್ ಮಾಡಬೇಡಿ. ಹ್ಮ್ ಚಾಲು.
ಅಲ್ಲೊಂದು ಅಲ್ಲೊಂದು ಗುಂಪಿ ಇಟ್ಟಿರ್ತೀವಿ, ತಗೊಂಡು ಹೋಗ್ಬೇಕೇನಪ್ಪ? ಹೋಗ್ ಕುಂದ್ರು ಪುರ್ಸತ್ತಿಲ್ದೆ ಹುಡ್ರು ಕುಡ್ರಕ್ಕಂತ ಬಂದ್ಬಿಟ್ರ ಏ ತಮಗೂ ಸಿಗಲ್ಲ, ಮಂದಿಗೂ ಸಿಗಂಗಿಲ್ಲ.
ಹಾ
ಹಿಂಗೆ ತಿಕ್ಕಾಡಿ ಬಿಡ್ತಾವ ಅಲ್ಲಿ.
ಅದು ತಿಕ್ಕಾಡಿದ ಕೂಡ ಮೂಗಿಗೆ ಹತ್ತೈತಿ, ನೀನ್ ಯಾಕೆ ಬಿಡು ಹೋಗಿ.
ಇಲ್ಲಿ ಜಾಗ ಚಲೋ ಐತಿ, ಇಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಬಿಡಮ್ಮ.
ಹ್ಮ್
ಏನೆಂದು ಹೇಳಲಿ ಅವ್ವ ಅವ್ವ
ಯಾವಲೇ ಏ ನೀ ಮನುಷ್ಯ ಅದೇ ಏನದೇ ನೀನು?
ಅಕ್ಕ
ಆ ಆಕೆ ಕುಂತಿದ್ದು ಕಾಣ್ಲಿಲ್ಲ ನಿನಗೆ.
ಯಪ್ಪ ಬಂಗಾರು ಬಾಯಿ ಮಾಡಿದ್ವಿ ಚಲೋ ಆತು.
ಯಾಕ್ರಿ?
ತಲೆ ಮ್ಯಾಗ ಎಷ್ಟಿಡಿ ಭೂತ ಕುಂದಿರ್ತೈತಿ,
ಅವ್ವಿ ಬಾಯ್ ಮಾಡಿದಿ ಭಾಳ ಚಲೋ ಆತು. ಇದೇನ್ ಡಿಸೈನ್ ಐತಲ್ಲ ಇದೆ, ಇದೆಲ್ಲ ನಿನ್ನ ಮಕ್ಕದ ಮೇಲೆ ಬೀಳ್ತಿತ್ತು ನೋಡು. ಆಮೇಲೆ ಮನಿ ಮಠ ಹಿಂಗ ಹೊಕ್ಕಿದ್ದಿ. ಯವ್ವ ಏನ ಪಂಡಿತ ಯವ್ವ
ಹಂಗೆ ಹಾಕಿಲ್ಲ ಅದು
ಅದು ಹಾ ಅಂದ್ಬಿಡ್ತಾಳಲ್ಲ, ಹೋಗ್ಬಿಡುತ್ತೆ.
ನೋಡಿ ಹಿಂಗೆ. ಬಂಗಾರು ಇದು ಗಂಡ್ಮಕ್ಳದು, ಹೆಣ್ಮಕ್ಳು ಬರಬಾರ್ದು.
ಏ ಅವ್ರ ಜಾಗ ತುಂಬೈತಂತ,
ಯಾರು ಬಂದಾರ?
ಆ ಎರಡ್ ಸಾವಿರ ರೂಪಾಯಿ ಫ್ರೀ ಬರಾಕ ಹತ್ಬಿಟ್ಟೈತಿ, ತುಂಬಾಕ ಹತ್ಬಿಟ್ಟಾವ ಮತ್ತವು, ಹಿಂಗಾಗ್ಬಿಟ್ಟೈತಿ ಅದು.
ಎಲ್ಲರ ಕಣ್ಣಾ ಕುಂತ್ರೆ
ಬರ್ರಿ ಬರ್ರಿ, ಈಗ ಬಂದಿರೇನು? ನೀರು ತಂದಿಲ್ಲ?
ನೀರಿಲ್ಲ.
ಇಲ್ಲೇ ನೀರೈತಿ. ಗುಂಡ ನೀ ಅಲ್ಲಿ ಕುಂದ್ರು, ಯಾಕಂದ್ರೆ ದೂರ ಕುಂದ್ರಬೇಕು ನಮಗ.
ಹ್ಮ್
ಬಂಗಾರ ನೀ ಇಲ್ಲೇ ಕುಂದ್ರು, ಕಷ್ಟ ಸುಖ ಮಾತಾಡೋಮ್ ನಾವು.
ಹ್ಮ್ ಅಲ್ಲ ಅಲ್ಲ ನೀ ಗಂಡಸರ ಹೌದಲ್ಲ ನೀ? ಹ್ಮ್ ಗಂಡ ಮಕ್ಕಳನ್ನ ದೂರ ಕಳಿಸಿ ಅದು ಅಬಾ ಬಾ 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 ಎಟ್ಟರ ತಿಂಡಿ ಮಗ ಅದಿ ನೀನು,
ಅದು ನಾನು ಕಳ್ಳಿನ ಮನುಷ್ಯ ಅಲ್ಲಿ, ಅದಕ್ಕೆ ಕಷ್ಟ ಸುಖ ಮಾತಾಡ್ಕೋಬೇಕು ನಾವು.
ಕಳ್ಳಿನ ಮನುಷ್ಯ. ಹ್ಮ್ ಹ್ಮ್ ಓ ಇಲ್ಲಿ ಕುತ್ಕೊಂಡು ಮಾತಾಡೋರು. ಹ್ಞೂ ಕುಂದ್ರು
ಹೌದು ಹೌದು ಹೌದು. ಹಾ ಬರ್ರಿ ಬರ್ರಿ. ಆಯ್ತು
ಹಾ ಹಾಗೆ ಏನ್ರಿ ನೀವ ಹಂಗಲ್ರಿ ಪಂಡಿತ್ರ, ಬಕ್ ಬಗ್ ಬಗ್ರಿ.
ಮತ್ತ ಯವ್ವ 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 ಏನ್ ಹೇಳಕತ್ತಳ್ಳಿ ಬಗ್ಲ
ಬಗ್ಗ
ಇನ್ನ
ಬಗ್ಗ. ಹಾಂ ಆಗಲ್ಲ ಬಿಡು, ವಯಸ್ಸಾಗೈತಿ, ಯಾಕೆ ಬಗ್ತಿ?
ಇನ್ನ ಎಟ್ಟ ಅಲ್ಲ, ಗಣಮಕ್ಳು ಹೇಳಿದ್ರೆ ಬಗ್ಗಕ್ಕ ಆಗಂಗಿಲ್ಲ.
ಈ ಈ ಬಗ್ಗಲ್ಲ, ಬಗ್ ಬಗಲ್.
ಉರಿ ನೀ ಗೊಸ್ತ್ಯಾ ನಾ ಗೊಜ್ಜಲ್ಯಾ?
ಹಾ
ಏನು
ತಣ್ಣೀರು ತಣ್ಣೀರ.
ನೀ ಗೊಜ್ಜ ಗೊಜ್ಜ ಇಲ್ಲಿ ಬಂದಿ ಹೇಳಿ.
ಹ್ಮ್
ಪಂಡಿತರೇ, ನಿಮ್ಮ ತಲೆಯನ್ನು ಎಲ್ಲಿ ಬೋಳಿಸಲಿ?
ಅವ್ವ
ಏ ಪಿಂಡ್ರಿ ಮಗನ ಸಾಕಡೆ ಸಲೂನ್ ಐತಿ, ಅಲ್ಲಿ ಹೋಗ್ಕಿನ್ ಬಿಡ್ಲೇನಾ? ಯಾಕೆ ಬಂಗಾರು ಏನಾತು?
ಪಂಡಿತ್ರ ನನಗ ಚೋಳ ಕಡ್ದಾತ್ರಿ.
ಹ್ಮ್ ಚೇಳ ಕಡೀತು. ಎಲ್ಲಿ ಕಡೀತು, ಯಾವಾಗ ಕಡೀತು, ಎಷ್ಟೊತ್ತಿಗೆ ಕಡೀತು? ನನ್ನ ಕೇಳಾರ್ದ ಕಡಿತ ಮಗನ ಚೇಳು.
ನಿಮಗ ಮಿಸ್ಕಾಲ್ ಕೊಟ್ಟಿತ್ತದು, ನಿಮ್ಮ ಫೋನ್ ಚುಚ್ಚಪ್ ಆತದು.
ಹ್ಮ್ ಛೇ, ಇದು ಒಂದು ಮಿಸ್ಟೇಕ್ ಆಗೈತೆ ನೋಡಿ.
ನಿಮ್ಮ ಮೌನ ಯಾವ ಹೇಳ ಬಂದು ಕಡಿತಾವ ನಾವು?
ಹಂಗೆಲ್ಲ ಕೇಳಬೇಕಾಗತ್ತೋ.
ನಿನ್ನ ಇದಾನೆ
ಹ್ಮ್ ಬಂಗಾರು ಚೇಳು ಎಲ್ಲಿ ಕಡಿದಿದ್ಯಮ್ಮ?
ಇಲ್ಲಿ
ಎಲ್ಲಿ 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 ಚೇಳು ನಿನ್ನ ನಿನಗೆ ಕಡ್ದೈತೆ, ನಾ ಆಕಿ ಕಡ್ದೈತೆ?
ಎರಡು
ಆಕೆಗೆ
ಹೌದಿಲ್ಲ? ಆಕಿ ಹೇಳಕತ್ತಾಳ, ಮುಚ್ಕೊಂಡು ನಡಿ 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 ಬಂದ ಬಿಡ್ತಾನ ಮಗ ಹಂಗ.
ನಂದು ಹಿಡಿಸಲ್ ನಿನಗ.
ಎಲ್ಲ ಎಲ್ಲಿ ಎಲ್ಲಿ ಕಡ್ದತ್ತಮ್ಮ?
ಇಲ್ಲಿ
ಎರಡು ಬಟ್ಟಿನ ಸಂಧ್ಯಾಗ.
ಅವ್ವ ಜಾಗ ನೋಡೇ ಕಡದೈತಲ್ಲಿ ಅದು.
ಅದು ಭಾರಿ, ಅದ್ರ ಬಗ್ಗೆ ವರ್ಣನೆ ಭಾರಿ ಸ್ಟಡಿ ಮಾಡ್ಯಾಳ ಅದನ್ನು.
ಹೌದಾ?
ಅದು ಅದು ಯಾವುದೂ ಅಲ್ಲ. ಹಾ, ಕೂದ್ಲು ಬರೋಬ್ಬರಿ, ಕೂದ್ಲು ಬಗ್ಗೆ ಭಾಳ ಸ್ಟಡಿ ಮಾಡ್ಯಾಳ ಆಕಿ.
ನಾ ಇನ್ನೊಮ್ಮೆ ಹೇಳ,
ಎಲ್ಲ ಬಿಟ್ಟು ಅವ್ರು ಕೂದ್ಲದ್ದು ಹೆಂಗ್ ಹಿಡ್ದಾರ ನೋಡವ್ರು.
ನಾ ಇನ್ನೊಮ್ಮೆ ಹೇಳ ಅದ ಹೆಂಗಿತ್ತಂತೇಳಿ
ಏನು ಅವ್ರು ಹೇಳ್ತಾರ ಸುಮ್ಮನೆ
ಹ್ಮ್ ಚೂ ಅಪ್ಪ ನೋಡ್ಲಿ, ನೀರು ಜುಳು ಜುಳು ಹರಿಯಕತ್ತದ.
ನೋಡು. ಒಂದ್ ಡ್ಯಾಮ್ ಕಟ್ಟಕ್ ಬರ್ತದನ ಅಲ್ಲಿ.
ಯಪ್ಪ, ಏ ಬಂಗಾರ ಚೇಳಿ ಹೆಂಗಿತ್ತಮ್ಮ ಅದು?
ಬಂದ್ರೆ ಚೋಳ್ರಿ ಇಷ್ಟುದ್ದ
ಹಾ, ಬಂದ್ರೆ ಬಂದ್ರು ನೋಡಿ, ಈಗ ಅಲ್ಲೇ ಬಂದ್ರು.
ಹ್ಮ್
ಇಟ್ಟು ದಪ್ಪ ನಾಳೆ ಇಟ್ಟಿಟ್ಟ.
ಏ
ಏ ಎಟ್ಟು ಮಂದಿಯರು ನೋಡಿರು ಚೇಳದನ?
ನನಗ್ ಕಡ್ದು ಹೋಗೋ ಮುಂದೆ ಎಲ್ಲರೂ ನೋಡಿ.
ಎಲ್ಲಾರು ಅನಾಹುತ ಚೇಳು ಐತಿ, ಎಲ್ಲರಿಗೂ ಗುರುತಾಗೈತಿ ನೋಡು.
ಏ ನೋಡ್ಯಾರ ನೋಡ್ಯಾರ, ಭಾರಿ ನೋಡ್ಯಾರ.
ಇದು ಕೂದ್ಲು ಬಂದಿತ್ತು, ಕಟ್ಟಿಗೆ ಏನಾರು ಮಾಡಿಸಿತ್ತೆ ನಮ್ಮ?
ಅದ
ಹ್ಮ್, ಹೆಬ್ಬುಲಿ ಕಟ್ಟಿಗೆ ಮಾಡಿಸಿತ್ತದ. ಮೂಗಿಗೆ ನತ್ತಾಕಿತ್ತು, ಕಾಲಿಗೆ ಗೆಜ್ಜಿ ಕಟ್ಟಿತ್ತ.
ಹ್ಮ್
ಹೆಂಗ ಬರಾಕತ್ತಿತ್ತದು? ಜಲಕ ದಿಕ್ಕಲಾಜ ಜಲಕ ದಿಕ್ಕಲಾಜ, ಕಡಿತೀನಿ ಬಾರ ಕಡಿತೀನಿ ಬಾರ.
ಹಂಗೆಲ್ಲದು. ಹಲ್ಲ ತಿಕ್ಕಲಾಜ ಹಲ್ಲ ತಿಕ್ಕಲಾಜ ಏಕಮಾರ್ ತಿಕ್ಕ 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 ತಿಕ್ಲಾಕಾಜ ಹಿಂಗ್ ಕುಣಿಯಕತ್ತಿತ್ತ ನೋಡು.
ಏನವು ಹೇಳ ಬಂದ್ ಕಡಿತಾವ, ನೀವು ಅವರ ಇದ್ರಿಪ್ಪ.
ಏ ಕೇಳಬೇಕಾಗತ್ಲೇ, ಇದು ಹಂತಿಂತ ಚೇಳ ಅಲ್ಲಿದು, ಇದು ನಾಗರ ಜೋಡಿ ಸರಸಾಡುವಂತ ಚೇಳು.
ಕೇಳಿ ಕೇಳ್ರಿ. ಮತ್ತ ನಾನು ಹಾವಿನ ಜೊತೆ ಕೇಳಿ, ನಿನ್ನ ನಾಗರ ಜೊತೆ ಯಾವ್ದಿದು?
ಲೇ ಎರಡು ಒಂದೇ ಲೇ, ನಾಗ ನಾ ಥೂ ನಿಮ್ಮ ಅವನ.
ಎರಡೂ ಒಂದ ಅನ್ನೋದ? ಇಲ್ಲ ಇಲ್ಲ, ನಂಗೆ ಗೊತ್ತಿಲ್ಲಲ್ಲ ಅದಕ್ಕಂದಿ.
ಹಾ ಅಯ್ಯೋ ಹೌದೌದು
ಹಾ, ಏ ಇದು ಸಾಯ್ತೈತಿ ಇಲ್ಲಿದೆ, ಸಾಯ್ತೈತಿ, ನೀ ಸಾಯ್ತಿ ಕಲಾಸ್.
ಏನೋ ಮಾರ ಹಿಂಗ್ ಮಾತಾಡ್ತಿ ಪಂಡಿತ್ರ, ಏನ್ರಿ ನೀವು ನಡುಲ್ದಿರ ಕೈ ಬಿಡ್ತಿರಲ್ಲ ನನ್ನ.
ಬಂಗಾರು, ನೀ ಸಾಯಕ್ ನಾ ಬಿಡ್ತೀನಿ ನಾನು ಬಂಗಾರು
ಏ ಅವ ಬಿಡಲ್ಲ, ಅವ ಸಾಯ್ತಾನ, ನಿನ್ನ ಉಳಿಸ್ತಾನವ.
ಮಗನೇ ಸೋಮ್ನಿಂದ್ರು.
ಹ್ಮ್,
ಈಗ ಇದಕ್ಕೆ ನಾನು ಚಿಕಿತ್ಸೆ ಮಾಡ್ಬೇಕೀಗ.
ಏನ್ ಮಾಡ್ತಾರಂತ? ಏನಾತ ಹಿರಿಯ ನಿನಗ? ಏನ್ ಹೇಳಿದ್ರಿ?
ಒಂದು ಚೋಳು ಅದ್ರ ಮೇಲಿನ ಕೂದ್ಲಿಂದ ನಿನ್ನ ಸಾವು ಐತೆ ಅಂದ್ರೆ ಅಯ್ಯೋ, ನಿನ್ನ ಕಾಲ ಕಿಚಕ್ಕನ ಕಡಿತಾರಂತ.
ಹ್ಮ್ ಅಂದ್ರ ಅಯ್ಯಯ್ಯೋ, ನನ್ನ ಕಾಲ್ ಕಾಡಿದ್ರೆ ನಾ ಹೆಂಗ್ ಅಡ್ಡಾಡ್ಲೆ ನನ್ನ ತಾಯೇ? ಮುಂದೆ ನನಗೆ ಯಾರು
ಏ ಏ ಏ ಏ ಏ ಏ ಬೇಸೂರ, ಏ ಏ
ಏ ಏ ತಡಿ
ಆ ಕಡೆ ಹೊಡಿತಾರೆ, ಈ ಕಡೆ ಹೊಡಿ.
ಹ್ಞೂ ಹ್ಞೂ ಚಾಲೂ ಮಾಡ್ರಿ ನೀವು.
ಅಲ್ಲಿ ಸೂರ್ ಚಲೋ ಐತದ ನೋಡು ಒಂದಿಟ್ಟು.
ಸೂರ್ ನೋಡಲ್ಲಿ, ಸೂರ್ ನೋಡು. ಏ ಥಪ್ ಥಪ್.
ಹಿಂಗೆಲ್ಲ ಅವ್ರ ಮಾಡಿ
ಏ ಏ ಹಂಗಲ್ಲೋ, ಈಗ ಇದಕ್ಕ ಉಪಶಮನ ಮಾಡಬೇಕು.
ಮತ್ತೇನ್ ಮಾಡ್ತಾರಂತ?
ಉಪ್ಪು ಕರ ಹಾಕ್ತಾರಂತೆ ಯವ್ವ.
ಉಪ್ಪು
ಇಲ್ಲೇ ರಾಗ ಚಂದ ಐತದ.
ಉಪ್ಪು ಖಾರ ಕೊಡ್ತಿದ್ರು ನನ್ನ ಗತಿ ಹೆಂಗೆ? ಏಯವ್ವ, ನನ್ನ ಕಷ್ಟ ಕೇಳೋರ್ ಯಾರು ಇಲ್ಲ.
ಬಂಗಾರು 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 ಬಂಗಾರು.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ. ಮತ್ ನಿನ್ನ ಸೂರ ಅದ ಆಗ್ತದೆ.
ಏಯ್ ಮುಚ್ಚ ಬಾಯಿನ. ಅದಕ್ಕಿದ್ದಿದ್ದು ಎಲ್ಲಾರ್ದು ಹೇಳಿಬಿಡ್ತಿ, ಪಾಪ ಅದು ಅಳ್ಕೊಂಡ್ ಕುಂತ ಬಿಡ್ತೈತಿ. ಅದು ಅಳುದ್ರಲ್ಲಿ ಪಾಪ ಇವೆಲ್ಲ ಅಳಾಕತ್ತಾವು. ಏ ಮುಚ್ಚ ಬಾಯಿ.
ಅಯ್ಯಯ್ಯ.
ದಕ್ ದಕ್ ದಕ್. ಹಾಗಲ್ಲಮ್ಮ, ಈಗ ಇದಕ್ಕೆ ಕನ್ಸಲ್ಟಿಂಗ್ ಮಾಡಬೇಕು.
ಮತ್ತೇನೋ ಮಾಡ್ತಾರಂತ ನೋಡೋದು.
ಅಂದ್ರ ಕೆಬ್ಬಣ ಸೌಟ್ ಮಾಡ್ತಾರಂತ.
ಆ!
ನಾ ಅಲ್ಲಿ ಗಪ್ಪ ಅನ್ನಲ್ಲಪ್ಪ, ಮತ್ ನನಗೆ ಹಿಂದೆ ಬಂದು ಗಪ್ ಮಾಡಿದ್ರೆ ಏನ್ ಮಾಡ್ಲೆ? ನಾ ಏನಿದ್ರು ಇದಕ್ಕೆ ಗಪ್ ಮಾಡವನ.
ಏ ನೀನು ಸರಿಯಾಗಿ ಕೇಳಿಸ್ಕೊ ಮಗನೇ.
ಹಾ
ಈಗ ಚೇಳು ಕಡ್ದಿದೆಯಲ್ಲ, ಚೇಳು ಕಡದ ಜಾಗದಲ್ಲಿ ಮೊಲ ಮಚ್ಚಿ ಮೂರ್ ತಿಂಗಳು ಎದುರು ತಿಕ್ಕಬೇಕು.
ಹೆಂಗ?
ಹೀಗೆ ಬುಮ್ ಬುಮ್
ಯಾಕೆ ಅಡ್ಡ ತಿಕ್ಕಿದ್ರೆ ನಡೆಯಂಗಿಲ್ಲ? ಬಂಗ್ ಬಂಗ್ ಬಂಗ್
ವಿಷ ನೆತ್ತಿಗೆ ಇರುತ್ತ,
ಇಬ್ರು ಚಂದ ಸನ್ನಿ ಮಾಡ್ತಾರ.
ಹಿಂಗ. ಹಾ ಹಾ ಹಾ
ಹಂಗಾಗತ್ತ ಅದು. ಇನ್ನು ಮೂರ್ ತಿಂಗಳ ಹೊಟ್ಟೆಯಲ್ಲಿ ಗುಳಿಗೆ ಕೊಡಬೇಕು, ಕೈಯಲ್ಲಿ ಕೊಡಂಗಿಲ್ಲ.
ಹೆಂಗ ಮತ್ತೆ?
ಆಕಿನ ದೂರ ಕುಂದ್ರಿಸ್ಬೇಕು. ಆ ಮಾಡಮ್ಮ ಬಾಯಿ ಇಟ್ಟೆ ದೂರ ನಿಂತು ಮುಗೀತ್ ನೋಡು, ಗುಳಿಗೆ ತೊಗೊಂಡ್ಲಕ್ಕಿ
ಆರು ತಿಂಗಳಾತ ಈಗ.
ಆರು ತಿಂಗಳು.
ಹ್ಮ್, ಇನ್ನ
ಇನ್ನು ಮೂರು ತಿಂಗಳು ಇಂಜೆಕ್ಷನ್ ಮಾಡಬೇಕು.
ನಾ ಮಾಡ್ಲೆ ಹಿಂಗ?
ಹೆಂಗ ಸತ್ತ ಹೋಗದ್ಲಿ ಅದು ಸೂಕ್ಷ್ಮಿಯಿಂದ ಸೂಜಿ ಚುಚ್ಚದೇ ಇಲ್ಲ ಅನ್ಬೇಕು, ಹಂಗೆ ಇಟ್ಟೆ ಅದು ಮುಗೀತು ಇಂಜೆಕ್ಷನ್.
ಮತ್ತೆ ಹೆಂಗ? ಎಷ್ಟು ಅನುಭವ ಐತು ನಿನಗ.
ಇಷ್ಟ ಇರ್ತದ, ಇಷ್ಟು ಮಾಡ್ಬೇಕು.
ಚಲೋ. ಇನ್ನ ಒಂದ್ ಕೆಲಸ ಮಾಡು, ಒಂಬತ್ತು ತಿಂಗಳು ಆತೀಗದ, ಇನ್ನು ಒಂಬತ್ತು ದಿವ್ಸ ಅಲ್ಲೇ ಇಟ್ಕೋ.
ಹ್ಮ್ ಆತ ಆತು. ಹಾ
ತೊಟ್ಲ ಬಟ್ಲ ಎಲ್ಲ ಅಲ್ಲೇ ತಂದು ಬಿಡ್ತೀನಿ ನಾ.
ತಮ್ಮ
ಮೌನ ಯಾವ್ಲೇ ನಿನಗ ಹೇಳ್ದವ? ಒಂದ್ ಚೋಳ ಕಡ್ದಿದ್ದಕ್ಕೆ ಒಂಬತ್ತೊಂಬತ್ತು ತಿಂಗಳ ಯಾವಂದ್ರೆ ಹೆಣ ಹೊತ್ತಿಟ್ಟಿ ಎಲ್ಲಾರ.
ಹಾಗಲ್ಲ ಕಣೋ, ಈ ತರ ಮಾಡ್ಬೇಕು.
ಏ
ಅಂದ್ರ ಮುಂದೆ ಇವಳಿಗೆ ಚೇಳ ಕಡಿಯಂಗಿಲ್ಲ, ಕಡಿದ್ರು ವಿಷ ಏರಂಗಿಲ್ಲ, ವಿಷ ಏರಿದ್ರು ಹಾ ಅಳಬೇಡ ಅಳಬೇಡ ನೀ, ಅಲ್ಲಿ ಸೂರ್ ಚಾಲು ಆಗುತ್ತಾ.
ಕಡಿಂಗಿಲ್ಲ, ಏರಂಗಿಲ್ಲ, ಇದು ಬದುಕುದಿಲ್ಲ ಸುಮ್ಮ.
ಹೇ ಯಾರಿಗೂ ಗೊತ್ತಾಗೋದಿಲ್ಲ.
ಹಾ ಹಾ ಹಾ
ಈಗ ಚೇಳು ಬಾಳ ಕೆಟ್ಟ ಉರಿಯಾಕತ್ತದಲ್ಲಮ್ಮ. ಅವ್ವ ನೀ ಬಗ್ಗನ ಬ್ಯಾಡ.
ಮತ್ ಬಗ್ಗಾಕ ಶುರು ಮಾಡ್ತಾನವ.
ಈಗ ಇದಕ್ಕ ವಿಷ ಇಳಿಯುವಂತ ಒಂದು ಮಂತ್ರ ಹಾಕ್ತೀನಿ
ಏ ಮಾಡ್ರಿ ಮಾಡ್ರಿ ಮಾಡಿ ಮಾಡಿ
ಮತ್ ಮಾಡಪ್ಪ, ಮತ್ ಮಾಡು.
ನೋ, ಹಾಕ್ತೀನಿ ಹಾಕ್ತೀನಿ.
ಮಾಡ್ರಪ್ಪ ಪಾಪ. ಯದ
ಈಗ ಇದು ಇಟಲಿಯನ್ ಮಂತ್ರ ಇದು.
ಏನ?
ಇಟಾಲಿಯನ್ನು ಹೊರ ಹೊರ ದೇಶದ್ದಿದು.
ಹಾ, ಬಾಳ್ ಡೇಂಜರ್ ಮಂತ್ರ ಇದು. ಹಾ ಹಾ ನೋಡ್.
ಹಾ ಈಗ ನೋಡು, ಚೋಳಿನ ಪ್ಯಾಮನಿ ಎಲ್ಲ ಬರ್ತೈತಿ ಈಗ.
ಹ್ಮ್ ಲೇ ನೀ ದೂರ ನಿಂದಿರ್ಲಿ.
ಯಾಕ
ಈ ಮಂತ್ರಕ್ಕೆ ಗಂಡಸ್ರ ನೆಳ್ಳೆ ಆಗಿ ಬರಂಗಿಲ್ಲ ಮಗನ.
ಒಪ್ಕೋತೀರಿ ನೋಡಿ ನೀವು.
ಮತ್ತ ಹೌದು.
ನಾವಂತರೂ ಗಂಡಸ್ರ, ಮತ್ತ ನೀವು ಬಾ ಮಾಮ, ಇವತ್ತೈತೆ ಅರವತ್ತು ಕಿಲೋಮೀಟರ್ ಮಾಮ.
ಇವನು
ನಿನ್ನ ಪಿಂಗಿ ಪಿಡ್ರಿ.
ಆ ನಿನ್ನೂ ಕರ್ಕೊಂಡು ಹೋಗ್ತೀನಿ ಬಾ. ಏಯ್ ಅಂದ್ರೆ ಲೇ ನಮ್ಮನ್ನ ಇಲ್ಲಿಗೆ ತಂದು ಹಚ್ಚಿದ್ಯ ಅನ್ನಿ.
ಮತ್ ನೀವ ಅಂದ್ರಲ್ಲ ಗಂಡ್ಮಕ್ಕಳ ನೆಳ್ಳು ಬೀಳಬಾರ್ದಂತ.
ಏಯ್ ನಾವಂದ್ರೆ ಯಾರಂತ ಮಾಡಿ ಮಗ?
ಯಾರು?
ಬ್ರಹ್ಮಚಾರಿಗಳು.
ನೀವು ಬ್ರಹ್ಮಚಾರಿಗಳು, ನಿಮ್ಮ ಅಪ್ಪರು, ನಿಮ್ಮ ಅಜ್ಜವರು.
ಬ್ರಹ್ಮಚಾರಿಗಳು, ಬ್ರಹ್ಮಚಾರಿಗಳು. ಆ
ಹ್ಮ್, ನೀ ಹೆಂಗ್ ಉದ್ರಿದ್ ಏನಾತರ ಅವರು?
ಅವ್ರ ಕೈಲಿ ಅನಿಸ್ತಿಲ್ಲ ಏನೇ ಮಗನ. ದತ್ತಕ್ಕೆ ಮಕ್ಕಳಾಗಿ ತೊಗೊಂಬರ್ತಾರ ನಮ್ಮನ.
ಹಿಂಗ ನಿಂತ್ ನೋಡು.
ದೂರ ನಿಂದ್ರು, ದೂರ ನಿಂದ್ರು. ಬಂಗಾರು ಮಂತ್ರ ಭಾಳ ಡೇಂಜರ್ ಐತಿ. ನೀನು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು.
ಹ್ಮ್, ನಾವು ಹೊಯ್ಕೋತ ಹೋಕಿನತ್ತ
ಹಾ ಸೋಮ ನಿಂದ್ರಲೇ ಬಂಗಾರು, ಏಕದೃಷ್ಟಿಯಿಂದ ನನ್ನನ್ನೇ ನೋಡು.
ಬ್ಯಾರೆ ದೃಷ್ಟಿ.
ಸೋಮ ನಿಂದ್ರಲೇ. ಓಂ ರಾಮ್ ಹರೇ.
ಪಂಡ್ ಪಂಡಿ ಪಂಡಿತ್ರ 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 ಆ ಬಬಲೇಶ್ವರ ಕ್ರಾಸ್ನಾಗ ಆಮ್ಲೆಟ್ ಅಂಗಡಿ ನಿಮ್ಮ ನಾವು
ಹಾ ಯಾಕೆ
ಇಲ್ಲ ಸೇಮ್ ಹಂಗ ಕೊಟ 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 ಮಾಡತ್ತೀರಿ.
ಮಂತ್ರಲಿ ಅದು?
ಮಂತ್ರ ಹಾ ಹಾಕ್ ಮತ್ತೆ ಕುಟ್ಟು.
ಹಾ ಉಸಿ ಹೋತ್ ನೋಡು ಮತ್ತಿದು. ಓಂ ರಾಮ್
ಓಯ್ ಓಯ್ ಹೊರಗೆ ಬಿದ್ದೈತೆ ನೋಡೋದು ಒಳಗಾಕ.
ಗೊತ್ತೇ ಆಗೋದಿಲ್ಲ ಗುಂಡ.
ನೀವು ಒಬ್ಬನ ಯಾರನ್ನಾರ ಇಟ್ಕೋ ಅಂದ್ರ ಹೊರಗೆ ಬಿದ್ದಿದ್ದು ಒಳಗೆ ಹಾಕ್ತಾರ ಅಂದೆ.
ಅದು ಓಂ ರಾಮ್ ಅಗಡ ಬಂ ಭೋಲೆನಾಥ್ಗೆ
ಕಂಡೈತ ಹೊಡತ ಮೊದ್ಲ ಕಂಡ ಸರಿ.
ಅವೇ ರಾತ್ರಿ ಮೂರ್ ನಂಬರ್ ರೂಮ್, ಮೂರ್ ನಂಬರ್ ರೂಮ್, ಮೂರ್ ನಂಬರ್ ರೂಮ್ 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 ರೂಮ್.
ಹಾ, ಒನ್ ನಂಬರ್ ರೂಮ್ನಾಗ ಇದ್ರಲ್ಲ ಒದ್ದು ಓಡಿಸಿದ್ರನು.
ಮಗನೇ ಆ ವಿಷ ನಾವು ವಶೀಕರಣ ಮಾಡಿಕೊಂಡೆಲ್ಲ ನೋಡು.
ಹಾ ಹಾ,
ನೀರು ಹಸಿರಾಗಿದೆ ನೋಡಿಲಿ, ನೋಡಲಿ.
ಅಯ್ಯ ಹೌದಲ್ರಿ, ಹಸಿರಾಗೈತಿ ಎಲ್ಲ.
ಹಾ ಏನಾರ ಸ್ವಲ್ಪ ಕಡಿಮೆ ಆತ ಬಿಡ್ಲೆ, ಮತ್ತೇನು ಬೇಡ.
ಅಲ್ಲ ಸಿಂಪಡಿಸ್ತೀನಿ ಅಂದೆ,
ಹಾ ಬಂಗಾರು ಸ್ವಲ್ಪ ವಿಷ ಇಳಿತೀನಿ.
ಸ್ವಲ್ಪ ಇಳಿತ್ ನೋಡ್ರಿ.
ನನ್ನ ಮಂತ್ರನ ಹಂಗಿರ್ತದ.
ಸ್ವಲ್ಪ ಇಳಿತು.
ಅವ್ವ ಮತ್ತೆ
ಮತ್ತೆ
ಹಾ
ಸೂರು ಚಾಲೋ ಮಾಡಬೇಡ ನೀ, ಅಲ್ಲಿ ಚಾಲೋ ಅಕ್ಕವು. ಈಗ ನಾ ಇಳಿದಿದ್ದು ಮತ್ತೆ ಏರ್ಸಿದಿ ನೋಡಿ, ಈಗ ಮತ್ತೆ ಇಳಿಸ್ಬೇಕನ ಅದು.
ಹಾ ಬಿಡ್.
ಯಪ್ಪ ಹೋಗ ಯಪ್ಪ ತಗೊಳ್ಳ.
ಅವ್ವ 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 ಏ
ಅಯ್ಯೋ ಅಯ್ಯೋ ಅಯ್ಯೋ, ಏ ನಮಗೂ ಚಾ, ಏ
ಏ ನಮಗೂ ಚಾ, ಏ ಏ ಚಾ ಏ
ಏ ಏ ಏ ಪಡ್ರ ಪಡ್ರು ಪಡ್ರು ಏ ಅವ್ವ ಹೇಳ್ಬೇಕನು.
ಏ ನಮಗೂ, ಏ ಚಾ ನಮಗೂ, ಏ ಚಾ ನಮಗೂ,
ಏ ಏ ಏ ಚಾ ಬರ್ತದ ತಡಿ. ಅವ್ವ ಅವ್ವ ಇಲ್ಲ
ಏ ಹೋಗೋ ಹೋಗ ಮಾರ, ಜಲ್ದಿ ಹೋಗ, ಚಾ ಖಾಲಿ ಆಕೈತಿ.
ಇಲ್ಲ ಇಳಿಸ್ತೀನಿ. ಇದು ಇಳಿಸ್ಬೇಕಲ್ಲ ಬಂಗಾರು.
ಆ ಚಾ ಖಾಲಿ ಹಾಕದ್ ಬೇಡ.
ಇಲ್ಲಿ ಬೇಡ, ಆಶ್ರಮಕ್ಕೆ ಬಾ, ಅಲ್ಲೇ ಇಳಿಸ್ತೀನಿ.
ನಡಿ ಹೋಗ, ಅಳಾಗ ಹೋಗ, ನಡಿ ಅತ್ತಾಗ.
ಅವ್ವಾ ಅಯ್ಯಯ್ಯೋ ಅಯ್ಯಯ್ಯೋ, ಏನೋ ಜೇನು ಹುಟ್ಟು ಬಿದ್ದಂಗಾತು.
ಅಯ್ಯೋ, ಹಾ ಕೊಡಾಕಿ ನೆಕ್ಕೊತ್ ಕುಂದಿರ್ತಾಳ.
ಇದು ಬಂದ್ಬಿಡ.
ಬಂದೆ. ಏ ಕಾಲಾಗಲ್ ಮಾಡ್ಬೇಡ, ಏ ಕಾಲಾಗಲ್ ಮಾಡ್ಬೇಡ, ಮತ್ತೆ ಹುಟ್ಟು ಬೀಳ್ತೈತಿ.
ಯಾಕೆ? ಅಯ್ಯೋ.
ಹೋಗ ಹಂಗ ಹೋಗ್, ಹೋಗಿ ಹೋಗ್, ಹೋಗಪ್ಪ ಹೋಗು. ಅಯ್ಯೋ ಇಳಿಸ್ತಾನ ಇಳಿಸ್ತಾನ ಅಂದ್ ಇಳಿಸ್ಕೊಂತ ಹೋದ್ ನೋಡು. ನಡಿ ನಡಿ, ದವಾಖಾನಿಗೆ ಹೋಗ್ಬಾ, ದವಾಖಾನಿ.
ನಾವಲ್ಲ, ನನ್ನ ಆಶ್ರಮಕ್ಕೆ ಕರ್ಕೊಂಡು.
ಯಾಕ ಆಶ್ರಮಕ್ಕ? ಯಾ ಆಶ್ರಮಕ್ಕ? ಅವಿ ಒಂದ್ ನಾಲ್ಕು ಗಾಲಿ ಗಾಡಿ ಮಾಡ್ಲೆ ಇಟ್ಟ ಮಾಡದ್ರಾಗ ಬರೀ ಇಟ ಇಟ ಹಿಂಗ. ನಾ ಕಾಣ ಲೋಕವನ್ನು ಕಾಣೋರು ಯಾರು, ನಾ ಕಾಣೋ ಲೋಕವನ್ನು ಕಾಣೋರು ಯಾರು, ಭೂದುಂಬಿಗೆ ರವಿ ಭೂಮಿಗೆ ನೀನೆಂದಿಗೂ ನನ್ನ ಬಾಳಿಗೆ. ಅಗರ ಹಗರ ಅಗರ.